ಕೇಂದ್ರ ಸರ್ಕಾರ ಕಳೆದ ಸಲ UPA ಸರ್ಕಾರ ಇದ್ದ ಸಂದರ್ಭದಲ್ಲಿ ಮನಮೋಹನ್ ಸಿಂಗು ಚುನಾವಣೆ ಘೋಷಣೆ ಆಗುವ ದಿವಸ ದೆಹಲಿಯಲ್ಲಿ 130 ಆಸ್ತಿಗಳನ್ನು ವಕ್ಫ್ ಆಸ್ತಿ ಅಂತ ಕೊಡ್ತಾರೆ.
ಸುಲ್ತಾನ್ ದಾನ ಮಾಡಿದ್ದಾರೆ.
ಅದನ್ನು ತಗೊಳ್ಳೋದಕ್ಕೆ ಇಸ್ಲಾಂ ಒಪ್ಕೊಳ್ಳುತ್ತಾ?
ಯಾವ್ದು ಇಲ್ಲಿ ನೋಡಿ, ಸರಕಾರಿ ಜಮೀನನ್ನು ವಕ್ಫು ಅಂತ ಸರ್ಕಾರ ಇನಾಮಾಗಿ ಕೊಟ್ರೆ ಅದರಲ್ಲಿ ಏನು ತೊಂದರೆ ಇದೆ? ಏನು ತೊಂದರೆ ಇದೆ? ಅಜಿತ್, ಒಂದು ವಿಚಾರ ತಿಳ್ಕೊಳ್ಳಿ, ಮುಜರಾಯಿ ಇಲಾಖೆಯಲ್ಲಿ ನಾವು ಯಾರು ಕೈಯಾಡಿಸಿಲ್ಲ.
No no no,
ಮುಜರಾಯಿ ಇಲಾಖೆ ಇದೆ, ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ಕೇಳಿ, ಒಂದ್ ನಿಮಿಷ ಅಜಿತ್, ಒಂದ್ ನಿಮಿಷ ಒಂದ್ ನಿಮಿಷ.
okay okay.
ಮುಜರಾಯಿ ಇಲಾಖೆ ತಹಸೀಲ್ದಾರ್ ಸುಪರ್ದಿಗೆ ಹೋಗ್ಬಾರ್ದು, DC ಕೊಡಬೇಕು ಅಥವಾ ಸರ್ಕಾರ ಹಸ್ತಕ್ಷೇಪ ನಡೆಸಬೇಕು ಅಂತ ಮುಸಲ್ಮಾನರು ಯಾರಾದ್ರೂ ವಾದ ಮಾಡಿದಾರಾ? ಮುಜರಾಯಿ ಇಲಾಖೆಯಲ್ಲಿ ಯಾವ್ದಾದರೂ ಒಬ್ಬ ಮುಸಲ್ಮಾನ್ನಲ್ಲಿ ನೇಮಕ ಮಾಡಿದ್ದು ಯಾವತ್ತಾದ್ರೂ ನಾವು ಕ್ಲೈಮ್ ಮಾಡಿದೀವಾ? ಅದನ್ನು ಬಿಟ್ಟು ಅಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಮಾಡಿದ್ದಾರೆ ಸರ್ಕಾರ ಅಂತ ಮಾಡಿ ನಮ್ಮ ಮೇಲೆ ಯಾಕೆ,
Shafi Saadi ಅವರೇ, ಶಫಿ ಸಾದಿ ಅವ್ರೆ, ನಿಮ್ಮ ತಟ್ಟೆಯಲ್ಲಿ ರಸಗುಲ್ಲ ಇಟ್ಕೊಂಡು ಕುತ್ಕೊಂಡಿದ್ದೀರಿ, ಇನ್ನೊಬ್ಬರ ತಟ್ಟೆಯಲ್ಲಿರೋ ಒಣ ರೊಟ್ಟಿ ಮೇಲೆ ನಿಮ್ಗೆ ಯಾಕೆ ಕಣ್ಣು ಹೋಗುತ್ತೆ?
ಇಲ್ಲ ನಮ್ಮ ಮೇಲೆ ಯಾಕೆ ಅಂತ ನಾನು ಇಲ್ಲ ನಾನ್ ಕೇಳ್ತಾ ಇರೋದು ಮಾಡ್ಬೇಕು ಅಂತಲ್ಲ, ನಾವು ಯಾವತ್ತಾದ್ರೂ ಕೇಳಿದೀವಾ? ಮುಜರಾಯಿ ಇಲಾಖೆ ಸರ್ಕಾರದ ಅಧೀನದಲ್ಲಿ
ಶಫಿ ಸಾದಿ ಅವರೇ,
ನೋಡಿ,
ಬರ್ಬೇಕು.
ಶಫಿ ಸಾದಿ ಅವರೇ,
ಒಂದ್ ನಿಮಿಷ ಅಜಿತ್, ನಿಮ್ಮ ವಾದ ಏನು?
ಮುಜರಾಯಿ ಇಲಾಖೆ ಮತ್ತು ವಕ್ಫ್ಗೆ ಡಿಫರೆನ್ಸ್ ಇದೆ.
ನಿಮ್ಮ ವಾದ ಏನು?
ಮುಜರಾಯಿ ಇಲಾಖೆ ದೇವಸ್ಥಾನಗಳಿಗೆ ಮಾತ್ರ ಸಂಬಂಧಪಟ್ಟಂತದ್ದು.
ಏನು ನಮ್ಮ ಮುಜರಾಯಿ ಇಲಾಖೆಯಲ್ಲಿ
ನಿಮ್ಮ ವಕ್ಫ್ ಅಲ್ಲಿ ಬೇರೆ ಭೂಮಿಯನ್ನು ಕೊಟ್ಟವರು, ದಾನ ಮಾಡಿದವರು
ಅಲ್ಲ, ಅದಕ್ಕೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ,
ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ,
ಸಹ ಇದ್ದಾರೆ. ಪ್ಲಸ್ ನೀವು ಕ್ಲೇಮ್ ಮಾಡಿದ್ದು ಇದೆ.
ಅದೆಲ್ಲ
ಭರತ್ ಶೆಟ್ಟರ್, ಒಂದು ನಿಮಿಷ.
ನಮಗೂ ಅದೇ ರೀತಿ ಮಾಡಿಕೊಡಿ ನೋಡುವ ಆಮೇಲೆ.
ನೀವು ಮುಜರಾಯಿ ಇಲಾಖೆ ಹೆಸರನ್ನ ನೀವೇ ಎತ್ತಿರುವುದರಿಂದ ತಮಗೊಂದು ಪ್ರಶ್ನೆ ಶಫಿ ಸಾದಿ ಅವರೇ. ಮುಜರಾಯಿ ಇಲಾಖೆಯ ಆಸ್ತಿ ಸರ್ಕಾರದ ಸುಪರ್ದಿಗೆ ಬರುತ್ತೆ, ಆ ಆಸ್ತಿಯಲ್ಲಿ ಸರ್ಕಾರ ತನಗೆ ಏನು ಬೇಕು ಅದನ್ನ ಮಾಡಬಹುದು.
ಹೇಳಿ ಕೇಳಿ.
ವಕ್ಫ್ ಆಸ್ತಿಯಲ್ಲಿ ಮಾಡೋಕ್ಕಾಗತ್ತಾ?
ಅದಕ್ಕಾಗಿ ಯಾಕೆ ವಕ್ಫ್ ಬೋರ್ಡ್ಗೆ ಕೈ ಹಾಕ್ಬೇಕು ಅಂತ ನಾವು ಕೇಳಿದ್ದೀವಿ.
ನೋ, ವಕ್ಫ್ ಆಸ್ತಿಯಲ್ಲಿ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾ ಇದ್ದೀನಿ ನಾನು.
ಹಾಗೆ ಮುಜರಾಯಿ ಯಾಕೆ ಬೇಕು? ಯಾವುದೇ ಧಾರ್ಮಿಕ ಸಂಸ್ಥೆಗಳಲ್ಲಿ ಸರ್ಕಾರ ಯಾಕೆ ಹಸ್ತಕ್ಷೇಪ ಮಾಡಬೇಕು?
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಯಾವುದೇ ಮುಜರಾಯಿ ಆಗಿರ್ಲಿ, ವಕ್ಫ್ ಬೋರ್ಡ್ ಇರ್ಲಿ, ಧಾರ್ಮಿಕ ಆಸ್ತಿಯಲ್ಲಿ ಯಾಕೆ ಸರ್ಕಾರ ಹಸ್ತಕ್ಷೇಪ ಬೇಕು ಅಂತ ಮುಜರಾಯಿಯಲ್ಲಿ ಮಾಡಿ
ಒಬ್ಬರ ಆಸ್ತಿಯಲ್ಲಿ ಹಸ್ತಕ್ಷೇಪ ಮಾಡಬಹುದು, ಇನ್ನೊಬ್ಬರ ಆಸ್ತಿಯಲ್ಲಿ ಹಸ್ತಕ್ಷೇಪ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಇದ್ಯಾವ ಸೀಮೆ ಜಾತ್ಯತೀತ ದೇಶ ಅಂತ ನಾನು ಕೇಳ್ತಾ ಇದ್ದೀನಿ.
ಇಲ್ಲ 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 ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಮುಜರಾಯಿಯಲ್ಲೂ ಹಸ್ತಕ್ಷೇಪ ಮಾಡಬಾರ್ದು. ಮುಜರಾಯಿ ಇಲಾಖೆಯಲ್ಲೂ ಸರ್ಕಾರಿ
ಇದ್ಯಾವ ಸೀಮೆ ಜಾತ್ಯತೀತ ದೇಶ ಅಂತ ನನ್ನ ಪ್ರಶ್ನೆ.
ಇಲ್ಲ ಹಸ್ತಕ್ಷೇಪ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಮುಜರಾಯಿ ಇಲಾಖೆಯಲ್ಲೂ ನೀವು ಹಸ್ತಕ್ಷೇಪ ಮಾಡಬೇಡಿ. ಆ ದೇವಸ್ಥಾನದ ಬೋರ್ಡಿಗೆ ಬಿಡಿ, ಅದು ಹಿಂದೂಗಳ ಧಾರ್ಮಿಕ ದತ್ತಿ, ಅವರಿಗೆ ಬಿಡಿ, ಸಂಪೂರ್ಣ ಸ್ವಾತಂತ್ರ್ಯ ಕೊಡಿ, ಸಂಪೂರ್ಣ ಸ್ವಾತಂತ್ರ್ಯ ಕೊಡಿ.
ಅಲ್ಲ ಶಫಿ ಅವರೇ, ಈಗ ಹೊಸ ಒಂದೇ ಮಿನಿಟ್, ಈ ಹೊಸ ವಕ್ಫ್ ಆಕ್ಟ್ ಏನ್ ಬಂದಿದೆ, ಏನು ಪ್ರಪೋಸಲ್ ಇದೆ, ಅದು ನಿಮಗೆ ಏನ್ ಸಮಸ್ಯೆ ಅದರಲ್ಲಿ? ಈ ಹೊಸ ಆಕ್ಟ್ ಅಲ್ಲಿ ನಿಮ್ಗೆ ಸಮಸ್ಯೆ ಏನು?
ಅದರಲ್ಲಿ ನೋಡಿ
ಜಿಲ್ಲಾಧಿಕಾರಿಗಳೇ ಸಮಸ್ಯೆ.
ಭರತ್ ಶೆಟ್ಟಿ ಅವರೇ,
ಹೇಳಿ ಹೇಳಿ, ನಿಮ್ಗೆ ಸಮಸ್ಯೆ ಏನಂತ ಹೇಳಿ. ಜಿಲ್ಲಾಧಿಕಾರಿ ಅವರು ಆರ್ಬಿಟ್ರ್ ಆದ್ರೆ ನಿಮ್ಗೆ ಏನ್ ಸಮಸ್ಯೆ ಬರ್ತದೆ ಅದರಲ್ಲಿ?
ಭರತ್ ಶೆಟ್ಟಿ,
ಇದರಿಂದ ನಿಮ್ಗೆ ಏನ್ ಚಿಂತೆ?
any government property identified or declared as a waqf property before or after the commencement of this act shall not be deemed to be a waqf property. 3C, section 3C ಅಲ್ಲಿ ಕೆಳಗಡೆ ತನಕ ನೀವು ನೋಡಿ, ಅಲ್ಲಿ ಏನ್ ಹೇಳುತ್ತೆ, ಸರ್ಕಾರ ಮತ್ತು ವಕ್ಫ್ ಎಡೆಯಲ್ಲಿ ಯಾವುದಾದರೂ ವಿವಾದ ಏರ್ಪಟ್ಟರೆ ಆ ವಿವಾದ DC ಹತ್ರ ತಕೊಂಡೋಗ್ಬೇಕು ನಾವು.
ಹ್ಮ್ ಹ್ಮ್ ಹೌದು,
ವಕ್ಫ್ ಟ್ರಿಬ್ಯುನಲ್ ಇಲ್ಲ, ಹೈಕೋರ್ಟು ಇಲ್ಲ, ಸುಪ್ರೀಂ ಕೋರ್ಟು ಇಲ್ಲ.
ಕರೆಕ್ಟ್, ಅದು ನಾರ್ಮಲ್. DC ಆದ ನಂತರ ಹೈಕೋರ್ಟ್ ಬರ್ತದ್ರಿ.
ಜೋಡಿ ಒಂದ್ ನಿಮಿಷ, ಶೆಟ್ಟಿ ಅವ್ರ ಒಂದ್ ನಿಮಿಷ, Shetty ಅವ್ರ ಒಂದ್ ನಿಮಿಷ.
ಒಂದು ಮಿನಿಟ್, DC arbitrator ಅದಾದ ನಂತರ ನಿಮ್ಗೆ ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ.
ಇಲ್ಲ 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 ಭರತ್ ಶೆಟ್ಟಿ ಅವರೇ, ಅಲ್ಲಿ ಸೈಲೆಂಟ್ ಇದೆ, ಕೋರ್ಟ್ ಹೋಗುವಂತಹ ಆಪ್ಷನ್ ಇಲ್ಲ, ಸೈಲೆಂಟೇ ಇದೆ.
ಫೈನಲ್ ಅಲ್ಲ DC ಅವರು. ಸೈಲೆಂಟ್ ಅಲ್ಲ, ಸೈಲೆಂಟ್ ಇದೆ ಅಂದ್ರೆ ಕೋರ್ಟಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ. ನಮ್ಮಲ್ಲಿ ಆ ರೀತಿ ಅಲ್ಲ ನೋಡಿ.
ಇಲ್ಲ ಇಲ್ಲ ಅಂತ ಇಲ್ಲ ಇಲ್ಲ, ಅಲ್ಲಿ DC
DC ಅವ್ರು ನಿಮಗೆ ಇದರಲ್ಲಿ ಸಮಸ್ಯೆ ಏನಂತ ಹೇಳಿ ನನಗೆ ಕರೆಕ್ಟ್ ಆಗಿ. ಈ ಹೊಸ ಆಕ್ಟ್ ಇಂದ ನಮಗೆ ದೊಡ್ಡ ಸಮಸ್ಯೆ ಆಗ್ತಿದೆ, ನೀವೇನಂತ ಹೇಳಿ.
ಅದೇ ಅದೇ ಭರತ್ ಶೆಟ್ಟಿ ಅವರೇ, ಭರತ್ ಶೆಟ್ಟಿ ಅವರೇ, ಭರತ್ ಶೆಟ್ಟಿ ಅವರೇ, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ.
ಹಾ, ಹೇಳಿ ಹೇಳಿ. ಆಯ್ತಾಯ್ತು, ಹೇಳಿ ಸರ್.
ಶೆಟ್ಟಿ ಅವರೇ, ಏನಾಗಿದೆ ಅಂತ ಹೇಳಿದ್ರೆ DC ಅವರು ವಿಚಾರಣೆ ನಡೆಸ್ತಾರೆ. ಅವರು 10 ವರ್ಷ 20 ವರ್ಷ ವಿಚಾರಣೆ ನಡೆಸುವ ತನಕ ಆ ಪ್ರಾಪರ್ಟಿ ಸರ್ಕಾರದಾಗಿರತ್ತೆ. ಒಂದ್ ನಿಮಿಷ, ಸರ್ಕಾರದ್ದಾಗಿರತ್ತೆ.
ನೀವು ಟ್ರಿಬ್ಯುನಲ್ ಅದೇ ರೀತಿ ಮಾಡಿಸಿದ್ರೆ, ನೀವು ಟ್ರಿಬ್ಯುನಲ್ ಅಲ್ಲಿ 10
ಟ್ರಿಬ್ಯುನಲ್ ನಡೆಸಿದ್ರೆ ವಕ್ಫ್ ಬಳಿ ಇರುತ್ತೆ,
ಅಲ್ಲ
ವರ್ಷ ಓಡಿಸಿದ್ರೆ
ವಕ್ಫ್ ಬಳಿ ಇರುತ್ತೆ.
ನಿಮ್ಮ ಆಸ್ತಿ ಆಗ್ತದೆ ಅದು.
ಅಲ್ಲ, ಅದು ವಕ್ಫು ದಾಖಲಾತಿ ಇದ್ರೆ ಮಾತ್ರ.
ನೀವು ಟ್ರಿಬ್ಯುನಲ್ 10-20 ವರ್ಷ ಅದನ್ನು ಮುಂದುವರಿಸಿದ್ರೆ ಅವನು ಕೋರ್ಟಿಗೆ ಹೋಗುದು ಯಾವಾಗ?
ಶಫಿ ಸಾದಿ ಅವರೇ, ಶಫಿ ಸಾದಿ ಅವರೇ,
ಅಲ್ಲ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳಿ ಹೇಳಿ.
ಟ್ರಿಬ್ಯುನಲ್ ಅಲ್ಲಿ ಅದು ವಕ್ಫಿನ ಫೇವರ್ ಆಗಿ ಬಂದ್ರೆ ಹೈಕೋರ್ಟಿಗೆ ಹೋಗ್ಬಹುದು, ಸುಪ್ರೀಂ ಕೋರ್ಟಿಗೆ ಹೋಗ್ಬಹುದು.
ಫೇವರ್ ಆಗಿ ಬರೋದು ಆಮೇಲೆ.
ಇಲ್ಲಿ ಅಂತ ಆಪ್ಷನ್ ಇಲ್ಲ.
ನೀವು 5-6 ವರ್ಷ ಅದನ್ನು ಮುಂದೂಡ್ತೀರಿ ಯಾವಾಗ?
ಅಲ್ಲಿ ಇಲ್ಲಿ ಇಲ್ಲ ಇಲ್ಲ, ಟ್ರಿಬ್ಯುನಲ್ ಇಲ್ಲಿ ನೋಡಿ ಭರತ್ ಶೆಟ್ಟಿ ಅವರೇ, ಟ್ರಿಬ್ಯುನಲ್ ಜಡ್ಜ್ ಯಾರು?
ಆಯ್ತಾಯ್ತು ಆಯ್ತು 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 ಶಫಿ ಅವರೇ, ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು.
ಟ್ರಿಬ್ಯುನಲ್ ಜಡ್ಜ್ ಯಾರು? ಜಡ್ಜ್ ಅನ್ನು ನೇಮಕ ಮಾಡುವವರು ಯಾರು?
ಒಂದು ಪಾಯಿಂಟು, DC is a magistrate level officer.
high court ಅಲ್ವಾ ಜಡ್ಜ್ ನೇಮಕ ಮಾಡೋದು?
ಒಂದು ಜಡ್ಜ್ ಅವರು DC ಅಂತ ಹೇಳಿದ್ರೆ, DC ಅಂತ ಆ ಲೆವೆಲ್ ಆಫೀಸರ್. ನೀವು DC ಹತ್ರ ಹೋದ್ರೆ ನಿಮ್ಗೆ ಸಮಸ್ಯೆ ಏನು? ಅಥವಾ ನಿಮ್ಮ ಟ್ರಿಬ್ಯುನಲ್ ಮತ್ತು DCಗೆ
ಆ ಲೆವೆಲಿನ ಆಫೀಸರ್ ಅಲ್ರಿ ಅವ್ರು, ಜಿಲ್ಲಾ ದಂಡಾಧಿಕಾರಿಗಳೇ.
ಅದು
ನಾವು DC ಅಂತೀವಿ,
ಶೆಟ್ಟಿ
ಹೌದೌದು, DM, district magistrate, district magistrate ಅವರು.
ಅವ್ರು ಕರೆಯೋದು DM ಅಂತ, district magistrate ಅವರು.
ಅಲ್ಲಲ್ಲ, DC
magistrate ನಮ್ದು ಏನು ಜಾಗದ ಸಮಸ್ಯೆ ಬಂದಾಗ ನಾವು ಮೊದಲು ಏನಾಗಬೇಕು? ತಹಶೀಲ್ದಾರ್ ಹತ್ರ ಹೋಗ್ಬೇಕು, ನಂತರ ಅಸಿಸ್ಟೆಂಟ್ ಕಮಿಷನರ್ ಹತ್ರ ಹೋಗ್ಬೇಕು, ನಂತರ DC ಹತ್ರ ಹೋಗ್ಬೇಕು, ನಂತರ ಕೋರ್ಟಿಗೆ, ಸಿವಿಲ್ ಕೋರ್ಟ್, ನಂತರ ಹೈಕೋರ್ಟಿಗೆ. ನಮಗೆ ಅದಿದೆ, ಎಲ್ಲರಿಗೂ ಸಹ ಅದಿದೆ.
ಶೆಟ್ಟಿ ಅವರೇ, ಜುಡಿಷಿಯರಿಗೆ ಇಲ್ಲಿ ಜುಡಿಷಿಯರಿ.
ಇದು ರೆವಿನ್ಯೂ ಆಕ್ಟ್ ಅಲ್ಲಿ ಇರುವಂತದ್ದು ವ್ಯವಸ್ಥೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.